ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ದಿವಸ ಚಂದ್ರಗ್ರಹಣ ಅಂತ. ಗ್ರಹಣ, ಸೂರ್ಯಗ್ರಹಣ, ಚಂದ್ರಗ್ರಹಣ ಎರಡು ಲೋಕದಲ್ಲಿ ಬರ್ತಾ ಇರ್ತವೆ. ದೇವತೆಗಳಿಗೂ ದೈತ್ಯರಿಗೂ ಅನೇಕ ಬಾರಿ ಯುದ್ಧಗಳಾಗಿದೆ. ದೈತ್ಯರು ಲೋಕಕ್ಕೆ ಹಿಂಸೆಯನ್ನು ಕೊಡುವವರು, ದೈತ್ಯರು ಲೋಕ ಪೀಡೆಯನ್ನು ಉಂಟು ಮಾಡುವವರು, ದೈತ್ಯರು ಮಾಡುವ ಕಾರ್ಯ ಯಾವುದೇ ಆಗಲಿ ಅದು ಭಗವಂತನಿಗೆ ಇಷ್ಟವಿಲ್ಲ. ಭಗವಂತನಿಗೆ ಇಷ್ಟವಿಲ್ಲದ ಕಾರ್ಯವನ್ನು ಮಾಡಿದರೆ ಅದು ಸಿದ್ಧಿಯಾಗುವುದಿಲ್ಲ. ಅದಕ್ಕಾಗಿ ದೇವತೆಗಳೆಲ್ಲ ಭಗವಂತನಲ್ಲಿ ಮೊರೆ ಇಟ್ಟರು, ನಾನು ನಿಮ್ಗೆ ಅಮೃತ ಕೊಡ್ತೇನೆ ಸುಮ್ಮನಿರಿ ಇಂದ ಭಗವಂತ. ಅಮೃತ ಎಂಥದಪ್ಪ, ಅಷ್ಟು ಸುಲಭವಾಗಿ ಸಿಗೋದಲ್ಲ ಅದು ಅಮೃತ. ಅದಕ್ಕಾಗಿ ದೇವತೆಗಳು ಮತ್ತು ದೈತ್ಯರು ಇಬ್ಬರೂ ಕೂಡ ಸಮುದ್ರವನ್ನ ಕಡೆದರು ಅಮೃತಕ್ಕಾಗಿ, ಕ್ಷೀರ ಸಮುದ್ರವನ್ನ. ಅದು ಅಪೂರ್ವವಾದ ವಸ್ತುಗಳು ಹುಟ್ಟಿ ಬಂದವು. ಕಾಮಧೇನು ಹುಟ್ಟಿ ಬಂದಿತು, ಎಲ್ಲ ಹುಟ್ಟಿ ಬಂದಿತ್ತಲ್ಲಿ. ಕೌಸ್ತುಭಮಣಿ ಮೊದಲಾದ ಮೊದಲಾದ ಧನ್ವಂತರಿ ರೂಪ ಪರಮಾತ್ಮ ಅಮೃತ ಕಲಶವನ್ನು ಹಿಡಿದುಕೊಂಡು ತಾನೇ ಉದ್ಭವಿಸಿದ. ಅಮೃತ ಕಲಶ ನೋಡಿದರು ದೈತ್ಯರು, ಹೊತ್ಕೊಂಡು ಹೋಗ್ಬಿಟ್ರು, ಬಿಡ್ಲೇ ಇಲ್ಲ. ಕಷ್ಟಪಟ್ಟು ಕಡೆದರವರು ಇವರು ಸೇರಿದ್ದಾರೆ. ಆಗ ಪರಮಾತ್ಮ ಹೇಳ್ದ, ನಿಮಗೆ ಕೊಡ್ತೇನೆ ಸುಮ್ಮನಿರಿ ದೇವತೆಗಳಿಗೆಲ್ಲ. ರೂಪ ಯಾವ್ದು ಹಾಕೋಬೇಕು ಅವಾಗ? ಆಕರ್ಷಣೀಯವಾದ ರೂಪ, ದೈತ್ಯರನ್ನ ಮೋಹಗೊಳಿಸುವ ರೂಪ, ದೈತ್ಯರಲ್ಲಿ ಇರ್ತಕ್ಕಂತಹ ಅಮೃತ ಕಲಶ ಅದು ದೇವತೆಗಳಿಗೆ ಸಿಕ್ಕಬೇಕು. ಅದಕ್ಕಾಗಿ ಮೋಹಿನಿ ರೂಪವನ್ನು ಧರಿಸಿದ ಭಗವಂತ. ಆಗ್ಲೇನೆ ಮೋಹಿನಿ ರೂಪ ಅತ್ಯಂತ ಆಕರ್ಷಣೀಯವಾದದ್ದು. ನೋಡುವುದು ದೈತ್ಯರು ಎಲ್ಲ ಅಮೃತ ಕಲಶವನ್ನ ಪರಮಾತ್ಮನಿಗೆ ಒಪ್ಪಿಸಿದರು. ಹೇಳ್ದ, ಎಲ್ಲರೂ ಸ್ನಾನ ಮಾಡಿ ಮಡಿಯುಟ್ಟು ಬನ್ನಿ. ಅದಕ್ಕೆ ಬರೋ ತನಕನೂ ಅಮೃತ ಕಲಶವನ್ನ ದರ್ಭೆಯ ಮೇಲೆ ಇಟ್ಟ. ದರ್ಭೆಗೆ ಅಮೃತ ಕಲಶದ ಸ್ಪರ್ಶ ಆಗಿದೆ, ಅಮೃತದ ಸ್ಪರ್ಶ. ಅದಕ್ಕಾಗಿ ದರ್ಭೆ ಅತ್ಯಂತ ಪವಿತ್ರ. ಮುಂದಕ್ಕೆ ಹೇಳ್ತೀನಿ, ಈ ಗ್ರಹಣದ ಸಮಯದಲ್ಲಿ ಅನೇಕ ವಸ್ತುಗಳ ಮೇಲೆ ದರ್ಭೆಯನ್ನ ಇಟ್ಟುಬಿಟ್ರೆ ಅದು ಪವಿತ್ರವಾಗಿರುತ್ತದೆ, ಗ್ರಹಣದ ವೇಧೆ ಸೋಂಕು ಅದಕ್ಕೆ ಬರೋದಿಲ್ಲ ಅಂತ ಅರ್ಥ. ಹಾಗೆ ದರ್ಭೆಯ ಮೇಲೆ ಅಮೃತ ಕಲಶವನ್ನು ಇಟ್ಟರು. ದೇವತೆಗಳು ಒಂದು ಗುಂಪಿಗೆ ಕುಳಿತರು, ದೈತ್ಯರು ಒಂದು ಗುಂಪಿನಲ್ಲಿ ಸಾಲಾಗಿ ಕುಳಿತಿದ್ದಾರೆ. ಮೋಹಿನಿ ರೂಪದ ಪರಮಾತ್ಮ ಅಮೃತವನ್ನ ಇವರಿಗೆ ಕೊಡ್ತಾ ಬಂದ, ಹಂಚುತ್ತಾ ಬಂದ. ಅಷ್ಟರಲ್ಲಿ ಒಬ್ಬ ರಾಕ್ಷಸ ಏನ್ ಮಾಡಿದಾನೆ, ದೈತ್ಯ, ಅವನು ವಿಪ್ರಚಿತ್ತಿ ಎನ್ನುವ ರಾಕ್ಷಸನಿಗೆ ಮತ್ತು ಸಿಂಹಿಕೆ ಎಂಬುವಳಿಗೆ ಮಗನಾಗಿ ಹುಟ್ಟಿದ್ದಾನೆ. ಅವನ ಹೆಸರು ಸ್ವರ್ಭಾನು ಅಂತ. ವಿಪ್ರಚಿತ್ತಿ ಮತ್ತು ಸಿಂಹಿಕೆ ದಂಪತಿಗಳಿಗೆ, ದೈತ್ಯ ದಂಪತಿಗಳು ರಾಕ್ಷಸರು, ಅವರಿಗೆ ಹುಟ್ಟಿರುವ ಮಗ ಇವನ ಹೆಸರು ಸ್ವರ್ಭಾನು ಅಂತ ಬಂದು ದೇವತೆಗಳ ಗುಂಪಿನಲ್ಲಿ ಕುಳಿತು ಬಿಟ್ಟಿದ್ದಾನೆ. ಪರಮಾತ್ಮ ಎಲ್ಲರಿಗೂ ಅಮೃತ ಹಂಚಿಕೊಂಡು ಬಂದ ದೇವತೆಗಳಿಗೆ. ಇವನಿಗೆಲ್ಲ ಅಮೃತ ಸಿಕ್ಕಬಿಡುತ್ತೆ. ಅಮೃತ ರಾಕ್ಷಸರಿಗೆ ಅಮೃತ ಸಿಕ್ಕಬಿಟ್ರೆ ಇನ್ನೇನು ಗತಿ ಇನ್ನು? ಅದು ಸಾವಿಲ್ಲ, ರೋಗ ಇಲ್ಲ, ರುಜಿನ ಇಲ್ಲ, ಆವೇಶ ಇಲ್ಲ, ಉದ್ವೇಗ ಇಲ್ಲ, ಕೋಪ ಇಲ್ಲ, ತಾಪ ಇಲ್ಲ ಅಂತಹುದು ಅಮೃತ. ಸುಮ್ಮನೆ ಸಾಮಾನ್ಯವಾದದ್ದಲ್ಲ, ಅದು ದೇವತೆಗಳಿಗೆ ಸಿಕ್ಕಬೇಕು. ಪರಮಾತ್ಮನ ಪ್ರಿಯರು, ಪರಮಾತ್ಮನ ಭಕ್ತರು ಯಾವಾಗಲೂ ಕೂಡ. ಆದ ಕಾರಣ ಈ ರಾಕ್ಷಸನಿಗೆ ಇನ್ನು ಸಿಕ್ಕಬಿಟ್ರೆ ಏನ್ ಗತಿ ಅಂದ್ಬಿಟ್ಟು ಸೂರ್ಯಚಂದ್ರರು ದೇವತೆಗಳ ಗುಂಪಿನಲ್ಲಿ ಕುಳಿತಿದ್ದವರು ಪರಮಾತ್ಮನಿಗೆ ಹೇಳಿ ಸನ್ನೆ ಮಾಡಿದ್ರು. ರಾಕ್ಷಸ ಕೂತ್ಬಿಟ್ಟಿದ್ದಾನೆ ನಮ್ಮ ಪಂಕ್ತಿಲಿ ಅಂತ ಹೇಳಿದ್ರು. ಸುಮ್ಮನಿರಿ ಎಂದ ಭಗವಂತ. ಅವನು ಕೈಗೆ ಹಾಕಿಸ್ಕೊಳ್ಳಿಲ್ಲ, ಬಾಯ್ ಅಂದ್ಬಿಟ್ಟ ಒಂದ ಹನಿ ಅಮೃತ ಬಿದ್ದುಬಿಡ್ತ ಅವನ ಬಾಯಿನೊಳಕ್ಕೆ. ಸ್ವರ್ಭಾನು ರಾಕ್ಷಸ ಎಲ್ಲರಿಗೂ ಅಮೃತವನ್ನು ಹಂಚಿದ. ನೋಡ್ತಾನೆ ಭಗವಂತ, ಅಯ್ಯೋ ದೈತ್ಯ, ನೀನು ಅಮೃತವನ್ನ ಪ್ರಾಶನ ಮಾಡಿಬಿಟ್ಟಿಯಲ್ಲೋ. ಅಷ್ಟೊತ್ತಾಗ್ಲೇನೆ ಅಮೃತ ಅವನ ಶರೀರದ ರುಂಡ ಮುಂಡಗಳ ಭಾಗಕ್ಕೆಲ್ಲ ಸೇರಿತು. ಭಗವಂತ ಹಿಂದೆ ಮುಂದೆ ನೋಡದೇನೆ ಅವನ ಶಿರಚ್ಛೇದನ ಮಾಡ್ಬಿಟ್ಟ, ತಲೆಯನ್ನು ಕುತ್ತಿಗೆಯನ್ನು ಕತ್ತರಿಸ್ಬಿಟ್ಟ. ತಲೆಯೇ ಬೇರೆ ಆಗೋಯ್ತು, ಉಳಿದ ಭಾಗವೇ ಒಂದಾಗೋಯ್ತು. ಆದ್ರೂ ಅಮೃತ ಸಿಕ್ತಲ್ಲ, ಅಮೃತ ಸಾವಿಲ್ವಲ್ಲ, ಸಾವೇ ಇಲ್ಲ, ಮತ್ತೆ ಹೇಗೆ? ರುಂಡದ ಭಾಗ ಯಾವುದಿದೆ ಅದೊಂದು ಭಾಗ, ರುಂಡ ಇಲ್ಲ, ಇಡೀ ಶರೀರ ಇದೆ, ಅದನ್ನ ರಾಹು ಅಂತ ಕರೆದ್ರು. ರುಂಡ ಮಾತ್ರ ಇದೆ, ಅದನ್ನ ಕೇತು ಅಂತ ಕರೆದ್ರು. ಅವರೇ ರಾಹು ಕೇತುಗಳ ಉತ್ಪನ್ನವಾಯಿತು, ರಾಹು ಕೇತುಗಳು. ಅಮೃತ ಸಿಕ್ಕಿರೋದ್ರಿಂದ ಅವರು ಸಾಯಲಿಲ್ಲ. ಏನ್ ಮಾಡ್ಬೇಕು ಅವಾಗ ಭಗವಂತ? ಅಯ್ಯೋ ಇಂಥ ಕೆಲಸ ಆಯ್ತಲ್ಲ ಅಂತ ಹೇಳಿ ಆಗ ಅವರನ್ನ ಗ್ರಹಗಳ ಗುಂಪಿಗೆ ಸೇರಿಸಿದ. ಅದರ ತನಕ ಇದ್ದಿದ್ದೆ ಸಪ್ತಗ್ರಹಗಳು: ಸೂರ್ಯ, ಚಂದ್ರ, ಅಂಗಾರಕ ಅಂದ್ರೆ ಕುಜ, ಬುಧ, ಗುರು, ಶುಕ್ರ, ಶನಿ, ಏಳೇ ಗ್ರಹಗಳು. ಈ ರಾಹು ಕೇತುಗಳು ಸೇರ್ಕೊಂಡ ಮೇಲೆ ನವಗ್ರಹ ಅಂತ ಹೆಸರಾಯಿತು. ಇವರಿಗೆ ಸ್ವತಂತ್ರವಾದ ಮನೆ ಯಾವುದೂ ಇಲ್ಲ. ಜೊಡಾಯಿಕ್ ಇದೆಯಲ್ಲ, ಅಂದ್ರೆ ಅದು ರಾಶಿ ಚಕ್ರದಲ್ಲಿ ಇವರಿಗೆ ಮನೆ ಯಾವುದೂ ಇಲ್ಲ. ಇವರಿಗೆ ಎಲ್ಲ ಗ್ರಹಗಳಿಗಿದ್ದಂತೆ. ಈಗ ಮೇಷ ವೃಶ್ಚಿಕ ಕುಜನಿಗೆ ಮನೆ, ವೃಷಭ ತುಲ ಶುಕ್ರನಿಗೆ, ಮಿಥುನ ಕನ್ಯಾ ಬುಧನಿಗೆ, ಕರ್ಕಾಟಕ ಚಂದ್ರನಿಗೆ, ಸಿಂಹರಾಶಿ ರವಿಗೆ, ಧನುರ್ಮೀನಗಳು ಗುರುವಿಗೆ, ಮಕರ ಕುಂಭ ಶನಿಗೆ. ಇವರೆಲ್ಲ ಗ್ರಹಗಳಿಗೆ ಮನೆಯುಂಟು, ಇವರಿಗೆ ಮನೆ ಇಲ್ಲ ರಾಹುಕೇತುಗಳಿಗೆ. ಅದಕ್ಕೆ ಭೂಛಾಯಾಗ್ರಹಗಳು ಅಂತ ಇವರಿಗೆ ಕರೀತಾರೆ ಆಸ್ಟ್ರಾಲಜಿನಲ್ಲಿ, ಭೂಛಾಯಾಗ್ರಹಗಳು. ಇವೇನ್ ಫಲ ಕೊಡೋದು ಅಂಥ ಶಾಶ್ವತವಾದ್ದಲ್ಲ. ಯಾರು? ರಾಹುಕೇತುಗಳು ಮಾತ್ರ ಇದಾರೆ ಅಷ್ಟೇನೆ, ನವಗ್ರಹಗಳ ಗುಂಪಿನಲ್ಲಿ ಸೇರಿದ್ದಾರೆ. ಆಮೇಲೆ ರಾಹುರ್ ಬಾಹುಬಲಂ, ಕೇತು ಮೋಕ್ಷಕಾರಕ ಅಂತ ಕೊಟ್ಟ ಭಗವಂತ ಅನುಗ್ರಹಿಸಿದ. ಸೂರ್ಯಚಂದ್ರರ ಸನ್ನೆ ಮಾಡಿದ್ರಲ್ಲ, ಸತ್ತಿಲ್ಲ, ಯಾಕಂದ್ರೆ ಅಮೃತ ಬಿದ್ದಿದೆಯಲ್ಲ ಒಂದು ಹನಿ. ಸೂರ್ಯಚಂದ್ರರು ಸನ್ನೆ ಮಾಡಿದ್ರಲ್ಲ, ನಿಮ್ಮ ಮೇಲೆ ನಾವು ಅಟ್ಯಾಕ್ ಮಾಡೇ ಮಾಡ್ತೀವಿ ಅಂದ್ರು. ಆಕ್ರಮಣ ಯಾರು? ಈ ಗ್ರಹಗಳು, ರಾಹುಕೇತುಗಳು. ಅದಕ್ಕೇನೆ ಸೂರ್ಯಚಂದ್ರರ ಮೇಲೆ ಅವರು ಬಂದು ಆಕ್ರಮಣ ಮಾಡುವುದಕ್ಕೆ ಗ್ರಹಣ ಅಂತ ಹೆಸರು ಬಂತು. ಅದರ ತನಕ ಇರ್ಲಿಲ್ಲ, ಗ್ರಹಣವೇ ಇರ್ಲಿಲ್ಲ. ಆಗ ಏನಾಯ್ತು ಹಾಗಾದ್ರೆ? ಸೂರ್ಯಚಂದ್ರರು ಇಲ್ಲ, ಸೂರ್ಯ ರಾಹುಗ್ರಸ್ತ ಕೇತು ಚಂದ್ರಗ್ರಹಣ, ಕೇತುಗ್ರಸ್ತ ಸೂರ್ಯಗ್ರಹಣ ಇವೆಲ್ಲ ಹೇಳ್ತೀವಿ. ಪ್ರಸ್ತುತ ಇವತ್ತು ಬಂದಿರೋದು ರಾಹುಗ್ರಸ್ತ ಚಂದ್ರಗ್ರಹಣ ಬಂದಿರೋದಿರ್ತ ಇವತ್ತು. ಇದಿಷ್ಟು ಗ್ರಹಣದ ವಿಚಾರ. ಆದರೆ ಅಸ್ಟ್ರಾನಮಿ ಫಿಸಿಕಲ್ ಸೈನ್ಸ್ ಪ್ರಕಾರವಾಗಿ ಸೂರ್ಯ, ಚಂದ್ರ, ಭೂಮಿ, ಸೂರ್ಯನ ಸುತ್ತಲೂ ಭೂಮಿ ಸುತ್ತುತ್ತದೆ, ಭೂಮಿಯ ಸುತ್ತಲೂ ಚಂದ್ರ ಸುತ್ತುತ್ತಾನೆ. ಇವು ಮೂರೂ ಇದೆ, ಸೂರ್ಯ, ಚಂದ್ರ, ಭೂಮಿ ಒಂದೇ ಸರಳ ರೇಖೆಯಲ್ಲಿ ಬಂದರೆ ಅದು ಗ್ರಹಣ. ಮಧ್ಯದಲ್ಲಿ ಚಂದ್ರ ಬಂದ, ಸೂರ್ಯನ ಬೆಳಕು ಚಂದ್ರನ ಭೂಮಿಗೆ ಕಾಣಿಸುವುದಿಲ್ಲ, ಅದೊಂದು ಗ್ರಹಣ. ಮಧ್ಯದಲ್ಲಿ ಭೂಮಿ ಬಂತು, ಚಂದ್ರನಿಗೆ ಬೆಳಕು ಬೀಳೋದಿಲ್ಲ, ಸೂರ್ಯನ ಬೆಳಕು, ಚಂದ್ರಗ್ರಹಣ ಅಂತ ಆಗ್ತಾ ಬಂತು. ಇನ್ನು ಈ ಗ್ರಹಣ ಮೊದಲಿಂದ ಬಂದಿರೋದು ಧಾರ್ಮಿಕ ನಂಬಿಕೆ.
ಈ ಸಮಯದಲ್ಲಿ ಸ್ಪರ್ಶ ಅಂತ ಇದೆ, ಗ್ರಹಣ ಹಿಡಿಯೋದು ಅಂತ. ಹಿಡಿತಾ ಹಿಂದಿನ ಸೂರ್ಯಗ್ರಹಣವನ್ನ ಬರೀ ಕಣ್ಣಿನಲ್ಲಿ ಯಾವತ್ತೂ ನೋಡಬಾರ್ದು. ಚಂದ್ರಗ್ರಹಣ ನೋಡ್ಬೋದು, ಇವತ್ತಿನ ಗ್ರಹಣ ನೋಡ್ಬೋದು, ಏನ್ ತೊಂದರೆ ಇಲ್ಲ. ಸೂರ್ಯಗ್ರಹಣ ಕಣ್ಣಿನಲ್ಲಿ ನೋಡಕ್ಕಾಗಲ್ವಲ್ಲ, ಅದಕ್ಕೆಲ್ಲ ಹಿಂದೆ ಹಳ್ಳಿಯಲ್ಲಿ ಮಾಡೋರು. ಅದೇ ಹಳ್ಳಿಗಳಿಗೆ ಏನ್ ಸಂಬಂಧ? ಒಂದು ತಟ್ಟೆಯ ಒಳಕ್ಕೆ ನೀರನ್ನ ಹಾಕಿಬಿಟ್ಟು ಒನಕೆಯನ್ನ ನಿಲ್ಲಿಸಿದ್ರೆ ಗ್ರಹಣ ಹಿಡಿದಾಗ ಆ ಒನಕೆ ಸ್ಟ್ರೈಟ್ ಆಗಿ ನಿಂತೇ ಇರೋದು ಗ್ರಹಣ ಪೂರ್ತಿ, ಸಮಯ ಪೂರ್ತಿ. ಗ್ರಹಣ ಬಿಟ್ಟು ಕೂಡಲೇ ಒನಕೆ ಬಿದ್ದು ಹೋಗೋದು, ಓ ಗ್ರಹಣ ಬಿಡ್ತು ಬಿಡ್ತು ಗ್ರಹಣ ಬಿಟ್ಟು ಹೋಯ್ತು ಅಂತ ಎಲ್ರಿಗೂ ಗೊತ್ತಾಗೋದು ಅವಾಗ ಹಿಂದಿನ ಕಾಲದಲ್ಲಿ. ಈಗಲೂ ಇಡ್ತಾರೋ ಏನೋ. ಈಗೆಲ್ಲ ಟಿವಿಗಳು, ಅವಾಗೆಲ್ಲ ಟಿವಿಗಳೇನು ಬಂದಿರಲಿಲ್ಲ, ಸಮಯ ನೋಡ್ಕೊಂಬಕ್ಕಾಗ್ತಿರ್ಲಿಲ್ಲ. ಅವಾಗ ಆ ರೀತಿ ಪರೀಕ್ಷೆ ಮಾಡೋದು. ಚಂದ್ರಗ್ರಹಣಕ್ಕೆ ಅನ್ವಯ ಆಗ್ತಿರ್ಲಿಲ್ಲ, ಸೂರ್ಯಗ್ರಹಣಕ್ಕದು. ಈ ರೀತಿಯಲ್ಲಿ ಗ್ರಹಣ ಸ್ಪರ್ಶ ಅಂದ್ರೆ ಹಿಡಿಯೋದು ಅಂತ ಅರ್ಥ, ಮೋಕ್ಷ ಅಂದ್ರೆ ಬಿಡೋದು ಅಂತ ಅರ್ಥ. ಕೆಲವು ಸಂದರ್ಭಗಳಲ್ಲಿ 50-60 ಭಾಗ ಹಿಡಿಯುತ್ತೆ, ಉಳಿದ ಭಾಗ ಹಾಗೆ ಇರುತ್ತೆ. ಇವತ್ತಿನ ದಿವಸದ ಗ್ರಹಣದಲ್ಲಿ 100ಕ್ಕೆ 100ರಷ್ಟು ಪೂರ್ತಿ ಹಿಡಿಯುತ್ತದೆ ಗ್ರಹಣ. ಆ ಗ್ರಹಣ ಚಂದ್ರನದು ಹಾಲಿನ ಬಣ್ಣ, ಅದನ್ನೇ ಬೆಳದಿಂಗಳು ಅಂತೀವಿ. ಈ ಗ್ರಹಣ ಹಿಡಿದಾಗ ಸೂರ್ಯನ ಬೆಳಕು ಬೀಳಲ್ಲ. ಆ ಗ್ರಹಣ ಹಿಡಿದಾಗ ಆ ಹಾಲಿನ ಬಣ್ಣ ಇರಲ್ಲ, ದೀಪದ ಬಣ್ಣ ಇರುತ್ತೆ. ಅದನ್ನ ಏನು ತೋರಿಸ್ತಾ ಇದ್ದಾರೆ ಒಂದೇ ಸಮನೆ, ರಕ್ತಚಂದ್ರ ಗ್ರಹಣ, ರಕ್ತಚಂದ್ರ ಗ್ರಹಣ. ರಕ್ತ ಎಲ್ಲಿ ಬರ್ಬೇಕಲ್ಲಿ? ಆ ಬಣ್ಣ ಮೊದಲಿನ ಶೈನ್ ಇರೋದಿಲ್ಲ ಗ್ರಹಣ ಸಮಯದಲ್ಲಿ. ಅದು ಬಿಡ್ತಾ ಬಂದಾಗ ಕಾಣಿಸುತ್ತೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದು. ಈ ಸ್ಪರ್ಶ ಸಮಯದಲ್ಲಿ ಸ್ನಾನಾದಿಗಳನ್ನು ಮಾಡ್ತಕ್ಕಂಥದ್ದು ಬಹಳ ಉತ್ತಮೋತ್ತಮವಾದ ಪಕ್ಷ. ಸ್ಪರ್ಶ ಹಿಡಿದಾಗ ಮಾಡುವ ಸ್ನಾನ 1 ಲಕ್ಷ ಸ್ನಾನಗಳಿಗೆ ಸಮ ಅಂತ ಹೇಳ್ತಾರೆ. 1 ಲಕ್ಷ ಸ್ನಾನ, ಪುಣ್ಯ ಸ್ನಾನ ಸಂಕಲ್ಪ ಮಾಡಿ ಗಂಗಾ ಮೊದಲಾದ ಹೆಸರುಗಳನ್ನ ಹೇಳಿ, ಅಥವಾ ಗಂಗಾ ನದಿಯಲ್ಲೇ ಆಗಲಿ, ಪುಣ್ಯ ನದಿಗಳಲ್ಲೇ ಆಗಲಿ, ಗಂಗಾ ಮೊದಲಾದ ನದಿಗಳಲ್ಲಿ ಮಾಡುವ ಸ್ನಾನ 1 ಲಕ್ಷ ಸ್ನಾನ ಸಮ. ಯಾವುದೋ ಗ್ರಹಣ ಹಿಡಿದಾಗ ಮಾಡ್ತಕ್ಕಂಥದ್ದು. ಗ್ರಹಣ ಬಿಟ್ಟಾಗ ಮಾಡುವ ಸ್ನಾನ 2 ಸ್ನಾನ, ಅದನ್ನೇ ಹಿಡಿದಾಗ ಬಿಟ್ಟಾಗ ಅನಂತ ಸ್ನಾನ, ಲೆಕ್ಕವಿಲ್ಲದಷ್ಟು ಸ್ನಾನ ಮಾಡಿದಷ್ಟು ಪುಣ್ಯ. ಈ ಸಮಯದಲ್ಲಿ ಹೊಟ್ಟೆಯಲ್ಲಿ ಏನು ಆಹಾರ ಇರಬಾರ್ದು ಅಂತ ಅರ್ಥ. ಹೊಟ್ಟೆಯಲ್ಲಿ ಆಹಾರ ಇರಬಾರ್ದು. ಇದ್ದರೆ ಏನು ರೋಗ, ಅದೇ ನಮ್ಮ ಮಾರ್ಮೆಣಸೇ ಬಂದ್ಬಿಡಲ್ಲ, ಯಾವಾಗಲೂ ಬರುತ್ತೆ. ಡಾಕ್ಟ್ರಿಗೂ ಗೊತ್ತಾಗಲ್ಲ, ಗೊತ್ತಾದ್ರೂ ಔಷಧ ಕೊಡ್ತಾರೆ, ಆ ಔಷಧ ಏನು ಎಫೆಕ್ಟ್ ಆಗಲ್ಲ. ಅದಕ್ಕಿಂತ ಬೇಕೇ ಇನ್ನು ದೌರ್ಭಾಗ್ಯ. ಇನ್ನು ಇವೆಲ್ಲ ಸಪ್ಲಿಮೆಂಟರಿ ಐಟಮ್ಸ್ ಇವೆಲ್ಲ ಈ ಜೀವನದಲ್ಲಿ. ಆದ ಕಾರಣ ಹೊಟ್ಟೆಯಲ್ಲಿ ಆಹಾರ ಇರಬಾರ್ದು, ಅದಕ್ಕೆ ಮುಂಚಿತವಾಗಿಯೇ ತಿನ್ಕೊಳ್ಳಿ. ಅಂದ್ರೆ ಗ್ರಹಣ ಇನ್ನೇನು ಹಿಡಿಯುತ್ತೆ ಅಂದಾಗಲ್ಲ, 3 ಗಂಟೆ 4 ಗಂಟೆ ಇವಾಗ ಗ್ರಹಣ ಹಿಡಿದಾಗ 12 ಕಾಲೊಳಗೆ ಊಟ ಮಾಡ್ಬಿಡಿ ಅಂತ ಹೇಳಿದೆ. ಅಶಕ್ತರು, ರೋಗಿಗಳು, ವೃದ್ಧರು, ಆತುರರು, ಈ ಲಿಸ್ಟಲ್ಲಿ ನಾವು ಯಾವ್ದಕ್ಕೆ ಸೇರ್ಕೋತೀವಿ ನೋಡ್ಕೋಬೇಕು. ಆಗ ಅದರಂತೆ ಆಹಾರ ಸ್ವೀಕಾರ ಮಾಡಬೇಕು. ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಗರ್ಭ ಧರಿಸುವ ದನಕರುಗಳಿಗೆ ಈ ಗ್ರಹಣದ ಬೆಳಕು ಸ್ವಲ್ಪವೂ ಬೀಳದಂತೆ ಕಿಟಕಿಗಳನ್ನೆಲ್ಲ ಬಾಗಿಲುಗಳನ್ನೆಲ್ಲ ಮುಚ್ಚಿ ಗ್ರಹಣ ಆಗೋ ತನಕ ಪೂರ್ತಿ ಕತ್ತಲಿನಲ್ಲೇ ಇಟ್ಟಿರ್ಬೇಕು ಅವ್ರನ್ನ, ಬೆಳಕು ಬರಬಾರ್ದು ಅವರು. ಕಾರಣ, ಅಂಗಯ ಕಾಲು ಕೈ ಸೊಟ್ಟ ಸೊಟ್ಟವಾಗಿ ಅಂಗವಿಕಲತೆಯಿಂದ ಕೂಡಿದಂತಹ ಮಕ್ಕಳು ಮತ್ತು ಕರುಗಳು ಹುಟ್ಟಬಹುದು. ಗ್ರಹಣ ನೋಡಿ ಹೇಗೆ ಎಫೆಕ್ಟ್ ಮಾಡುತ್ತೇನೆ, ಅದರಲ್ಲೂ ಸೂರ್ಯಗ್ರಹಣ, ಚಂದ್ರಗ್ರಹಣಗಳು. ನಂತರ ಈ ಗ್ರಹಣದ ಸಮಯದಲ್ಲಿ ಶ್ರಾದ್ದ ಅವಶ್ಯ ಕರ್ತವ್ಯ. ಆಗ ಶ್ರಾದ್ದ ಮಾಡಕ್ಕಾಗತ್ತೆ ಅಲ್ಲ, ತರ್ಪಣ ಕೊಡಬೇಕು ಅಂತ ಹೇಳಿದೆ. ತಿಲತರ್ಪಣ ಎಲ್ಲ ಪಿತೃಗಳಿಗೂ, ಸಮಸ್ತ ಪಿತೃಗಳಿಗೂ ಶಾಶ್ವತ ಪುಣ್ಯಲೋಕಾವಾಪ್ತ್ಯರ್ಥಂ ಚಂದ್ರೋಪರಾಗ ಪರ್ವಣಿ, ಚಂದ್ರಗ್ರಹಣದಲ್ಲಿ, ಸೂರ್ಯಗ್ರಹಣದಲ್ಲಿ ಸೂರ್ಯೋಪರಾಗ ಪರ್ವಣಿ ಪುಣ್ಯಕಾಲೇ ಅದ್ಯ ತಿಲತರ್ಪಣಂ ಕರಿಷ್ಯೆ ಅಂತ ಸಂಕಲ್ಪ ಮಾಡಿ ಎಲ್ಲರಿಗೂ ಕೂಡ ತರ್ಪಣವನ್ನ ಕೊಟ್ರೆ ಬಹಳ ಮುಖ್ಯ. ದಾನ ಮತ್ತು ಜಪ. ದಾನ ಕೊಡೋದು ಆ ಸಮಯದಲ್ಲಿ ನಾವು ಮನೆಯಲ್ಲಿ ಇರ್ತೀವಿ, ರಾತ್ರಿ ಆಗಿರುತ್ತೆ, ಹೊರಗಡೆ ಹೋಗಕ್ಕಾಗಲ್ಲ. ತೆಗೆದಿಟ್ಟಿರೋದು ವಸ್ತುಗಳನ್ನ ಏನ್ ದಾನ ಕೊಡ್ಬೇಕು ಅಂತ ಇರ್ತೀವೋ, ಯಾವ ಧಾನ್ಯ, ಯಾವ ದಕ್ಷಿಣೆ, ಏನು ವಸ್ತು ಕೊಡ್ಬೇಕು ಅಂತ ಇರ್ತೀವೋ ಅದನ್ನ ಸಂಕಲ್ಪ ಮಾಡಿಟ್ಟು ಬೆಳಗಾದ ಮೇಲೆ ಯಾರಿಗೆ ಬೇಕೋ ಅವರಿಗೆ ಕೊಟ್ಟು ದಾನವನ್ನ ಕೊಡ್ತಕ್ಕಂಥದ್ದು. ಇನ್ನ ಜಪ, ಹಿಂದೆ ಜಪಕ್ಕೆ ಉಪದೇಶ ಆಗಿರುತ್ತೆ. ಗಾಯತ್ರಿ ಜಪ ತಂದೆನೇ ಮಾಡಿರ್ತಾರೆ ಉಪದೇಶ, ಅಥವಾ ಯಾರು ಸ್ವಾಮಿಗಳೇ ಮಾಡಿರ್ತಾರೆ ಉಪದೇಶ. ಅದನ್ನ ಈ ಸಂದರ್ಭದಲ್ಲಿ ಮಾಡಿಕೊಂಡ್ರೆ ಅದು ಹೆಚ್ಚು ಸಿದ್ಧಿಸುತ್ತದೆ. ಗ್ರಹಣದ ಸಮಯದಲ್ಲಿ ಮಂತ್ರಗಳನ್ನ ಕಲಿತಿರುವ ಮಂತ್ರಗಳನ್ನ ಜಪ ಮಾಡ್ಕೊಳ್ಳೋದು, ಜಪ ಬಹಳ ವಿಶೇಷ. ಸ್ತೋತ್ರಗಳನ್ನ ಪಾರಾಯಣ ಮಾಡ್ಕೊಳ್ಳೋದು, ಕಲಿತಿರುವ ಹಾಡುಗಳನ್ನ ಹೇಳಿಕೊಳ್ಳುವುದು, ಹೆಂಗಸರು ಹಾಡುಗಳನ್ನ ಹೇಳಿಕೊಳ್ಳುವುದು ದೇವರ ಮುಂದೆ, ದೀಪ ಹಚ್ಚಿಡುವುದು, ತುಪ್ಪದ ದೀಪ ಹಚ್ಚಿಟ್ಟುಬಿಟ್ಟು ದೇವರ ಮುಂದೆ ಸತತವಾಗಿ ಉರಿಯುವಂತೆ ಗ್ರಹಣ ಪೂರ್ತಿ, ಅವಧಿ ಪೂರ್ತಿ ಇದನ್ನು ಮಾಡಿಕೊಂಡ್ರೆ ಇನ್ನೆಷ್ಟು ಪುಣ್ಯ ಹೇಳಕ್ಕೆ ಸಾಧ್ಯವಿಲ್ಲದಷ್ಟು. ಮಂತ್ರ ಉಪದೇಶ ಪಡೆಯಲು, ಹೊಸ ಮಂತ್ರಗಳನ್ನ ಉಪದೇಶ ಪಡೆಯಲು ಈ ಸಮಯವನ್ನ ಕಾಯ್ತಾ ಇರ್ತಾರೆ ಯಾವಾಗ್ಲಾದ್ರು, ಬರುತ್ತಾ ಬರುತ್ತಾ ಈ ಸಮಯ ಅಂತ. ಅಂತಹುದು ಈ ಗ್ರಹಣದ ಪ್ರಶಸ್ತ ಸಮಯ. ಹೀಗೆ ಮಾಡ್ಕೋಬೇಕು. ಆಯಾಯ ರಾಶಿಗಳಿಗೆ ಗ್ರಹಣದ ಬಗ್ಗೆ ಮಿಶ್ರ ಫಲ, ಶುಭ ಫಲ ಅಂತೆಲ್ಲ ಕೊಡ್ತಾ ಇದ್ದಾರೆ, ಅಶುಭ ಫಲ ಅಂತ ಕೊಡ್ತಿದ್ದಾರೆ. ಏನು ಕೊಟ್ಟರು ಭಗವಂತ ಇದ್ದಾನೆ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯವೊಂದಿರಲಿ, ಭಗವಂತ ಕಾಪಾಡ್ತಾನೆ. ಮಹಾವಿಷ್ಣು ಮತ್ತು ಹನುಮಂತ ದೇವರು ಇವರ ಸ್ಮರಣೆ ಮಾಡಿಬಿಟ್ರೆ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ಆದ ಕಾರಣ ಈ ಗ್ರಹಣವನ್ನ ಎಲ್ಲರೂ ಕೂಡ ಆಚರಿಸಬೇಕು. ಮತ್ತೆ ಸ್ನಾನವನ್ನ ಮಾಡ್ಬೇಕಾದ್ರೆ ಗ್ರಹಣ ಹಿಡಿದಾಗ ಸ್ನಾನ ಮಾಡೋದು, ಗ್ರಹಣ ಬಿಟ್ಟ ಮೇಲೆ ಗ್ರಹಣದ ಸಮಯದಲ್ಲಿ ನಾವು ಯಾವ ಬಟ್ಟೆ ಧರಿಸಿರ್ತೀವೋ ಆ ಬಟ್ಟೆಯನ್ನ ಬಿಚ್ಚಿ ಸ್ನಾನವನ್ನ ಮಾಡಬಾರ್ದು. ಬಟ್ಟೆಯ ಸಮೇತ ಸಚೇಲ ಸ್ನಾನ ಅಂತ ಅದಕ್ಕೆ ಕರೀತಾರೆ. ಇದು ಮಾಡ್ತಕ್ಕಂಥ ಕಾರ್ಯ ಆಗಿದೆ. ಹೀಗೆ ಈ ಚಂದ್ರಗ್ರಹಣ 100ಕ್ಕೆ 100ರಷ್ಟು ಶುದ್ಧ ಬಿಂಬವನ್ನ ನೋಡ್ಲೇಬೇಕು ಗ್ರಹಣ ಬಿಟ್ಟ ಮೇಲೆ. ಯಾಕಂದ್ರೆ ಇನ್ನು ರಾತ್ರಿ 1:26 ಬಿಡೋದು ಕಾಣಿಸುತ್ತೆ ಚಂದ್ರ. ಶುದ್ಧ ಬಿಂಬವನ್ನ ನೋಡಿದ್ರೆ ಹೆಚ್ಚು ಪುಣ್ಯಕ್ಕೆ ನಾವು ಭಾಗಿಯಾಗ್ತೇವೆ. ಒಂದೊಂದ್ಸಲ ಗ್ರಹಣ 6 ಗಂಟೆಗೆ ಬಿಡುತ್ತೆ, 5:30ಗೆ ಬಿಡುತ್ತೆ, ಶುದ್ಧ ಬಿಂಬ ಕಾಣಿಸಲ್ಲ. ಸಾಯಂಕಾಲ ಚಂದ್ರೋದಯ ಆಗಿ ಶುದ್ಧ ಬಿಂಬ ನೋಡೋ ತನಕ ಊಟ ಮಾಡೋ ಹಾಗಿರಲ್ಲ. ಈ ಸಮಯದಲ್ಲಿ ಅಂತ ತೊಂದರೆ ಏನಿಲ್ಲ. ಈಗ ಗ್ರಹಣ ಬಿಟ್ಟ ಮೇಲೆ ಶುದ್ಧ ಬಿಂಬ ನೋಡಿ ಸ್ನಾನವನ್ನ ಮಾಡಿ ಅನಂತ ಪುಣ್ಯವನ್ನ ಗಳಿಸಿಕೊಳ್ಳುವುದು. ಇನ್ನು ಬೆಳಗ್ಗೆ ಎದ್ರೆ ಮಾಮೂಲು ನಿತ್ಯ ಏನೇನು ಕಾರ್ಯ ಮಾಡ್ತೀವೋ ಅದು ಮಾಡ್ಲಿ, ಅದಕ್ಕೇನು ತೊಂದರೆ ಏನಿಲ್ಲ. ಇವತ್ತಿನ ದಿವಸದ ಈ ರಾಹುಗ್ರಸ್ತ ಚಂದ್ರಗ್ರಹಣ, ಪೂರ್ಣ ಚಂದ್ರಗ್ರಹಣ ಸಮಯ ಇದೆ. ಎಲ್ಲರೂ ಕೂಡ ಸ್ನಾನ, ದಾನ, ಜಪ, ಪಾರಾಯಣ ಮೊದಲಾದವನ್ನು ಮಾಡಿಕೊಂಡು ಪುಣ್ಯಕ್ಕೆ ಭಾಗಿಗಳಾಗಿ ಅಂತ ಹೇಳುತ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಹರಯೇ ನಮಃ.